ನಗರ ಮತ್ತು ತುಮಕೂರು ಜಿಲ್ಲೆಯ ಪ್ರಾಚೀನ ಮಠಗಳಲ್ಲಿ ಒಂದು. ತುಂಬಾ ವರ್ಷಗಳಿಂದ ಈ ಮಠ ನೇಪಥ್ಯ ಹಿಂದೆ ಸರಿದುಕೊಂಡಿತ್ತು. ನಾವು ತುಮಕೂರು ನಗರಕ್ಕೆ ಬಂದಾಗ ಈ ಮಠ ಅಜ್ಞಾತವಾಗಿತ್ತು. ಸಾಕಷ್ಟು ಪ್ರಾಚೀನವಾದ ಇತಿಹಾಸ ಇದ್ರೂ ಕೂಡ ಮಠ ಮುಖ್ಯವಾಹಿನಿಯಲ್ಲಿ ಇರಲಿಲ್ಲ. ಮಠ ತನ್ನ ಅಸ್ತಿತ್ವ ಕಳ್ಕೊಂಡಿತ್ತು ಮತ್ತು ಆಸ್ತಿ ಮತ್ತು ಅಸ್ತಿತ್ವ ಎರಡೂ ಮಠಕ್ಕಿರಲಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನಾವು ಹಿರೇಮಠಕ್ಕೆ ಬಂದಾದ್ಮೇಲೆ ಇದಕ್ಕೊಂದು ಧಾರ್ಮಿಕ ಸ್ಪರ್ಶವನ್ನು ಕೊಡ್ಬೇಕು, ಮತ್ತೆ ಧಾರ್ಮಿಕ ಮುಖ್ಯ ವಾಹಿನಿನಲ್ಲಿ ಮಠವನ್ನು ತಂದು ನಿಲ್ಲಿಸಬೇಕು ಅನ್ನುವಂಥ ಉದ್ದೇಶದಿಂದ ಈ ಮಠವನ್ನ ವಿವಿಧ ಆಯಾಮಗಳಲ್ಲಿ ಧಾರ್ಮಿಕ ನೇತೃತ್ವವನ್ನು ವಹಿಸಿಕೊಳ್ಳೋ ಹಾಗೆ, ಸಾಂಸ್ಕೃತಿಕ ನೇತೃತ್ವವನ್ನು ವಹಿಸಿಕೊಳ್ಳೋ ಹಾಗೆ, ಸಾಮಾಜಿಕ ನೇತೃತ್ವವನ್ನು ವಹಿಸಿಕೊಳ್ಳುವ ಹಾಗೆ ಮಾಡಿಬಿಟ್ಟು ಈ ಮಠವನ್ನ ಇದುವರೆಗೆ ಚಲಾವಣೆಯಲ್ಲಿ ಇರಿಸಿಕೊಂಡ್ ಬಂದಾಗಿದೆ. ಮಠ ತುಂಬಾ ಹಳೆಯದು, ಕಲ್ಲು ಮಂಟಪ, ದೇವಸ್ಥಾನ ಗರ್ಭಗುಡಿ ಕೂಡ ತುಂಬಾ ಪ್ರಾಚೀನವಾಗಿದ್ದು ಹಳೆಯದು. ಸೊ ಈವಾಗ ನಾವು ಈ ಹಿರೇಮಠಕ್ಕೆ ಒಂದ್ ಸ್ವಲ್ಪ ಆಧುನಿಕ ಸ್ಪರ್ಶ ಕೊಡಬೇಕು ಅನ್ನುವಂತ ಉದ್ದೇಶದಿಂದ ಗರ್ಭಗುಡಿಯನ್ನು ಬದಲಾಯಿಸ್ತಾ ಇದ್ದೀವಿ. ಇದುವರೆಗೆ ಉತ್ತರಾಭಿಮುಖವಾಗಿ ಭಕ್ತರಿಗೆ ದರ್ಶನ ಕೊಡ್ತಾ ಇದ್ದ ಭಗವಂತ ಇನ್ನು ಪೂರ್ವಾಭಿಮುಖವಾಗಿ ದರ್ಶನ ಕೊಡ್ಬೇಕು. ಸೊ ಗರ್ಭಗುಡಿಯನ್ನು ಪೂರ್ತಿಯಾಗಿ ಬದಲಾಯಿಸ್ತಾ ಇದ್ದೀವಿ. ಅದು ಆಧುನಿಕ ಸ್ಪರ್ಶವನ್ನು ಪಡ್ಕೊಳ್ಳಿದೆ. ಮತ್ತು ಲಿಂಗು ಕೂಡ ಬಹಳ ದೊಡ್ಡದಾದಂತಹ ಮಹಾಬಲಿಪುರದಿಂದ ಲಿಂಗುವನ್ನ ನಂದಿಯನ್ನು ತರಲಾಗಿದೆ. ಇದುವರೆಗೆ ನಮ್ಮ ಮಠದಲ್ಲಿ ನಂದಿ ಮತ್ತು ಆ, ಲಿಂಗು ಗರ್ಭಗುಡಿನಲ್ಲೇ ಇತ್ತು. ಇನ್ಮೇಲೆ ಲಿಂಗು ಮಾತ್ರ ಗರ್ಭಗುಡಿನಲ್ಲಿ ಇದ್ಕೊಂಡು ಹೊರಗೆ ನಂದಿ ಇರ್ತಾನೆ. ಇದು ಸಾಮಾನ್ಯವಾಗಿ ಎಲ್ಲ ದೇವಸ್ಥಾನಗಳಲ್ಲಿ ಹಾಗೆ ಇರೋದು. ಆ ಕಾರಣದಿಂದಾಗಿ ಆ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಮಠದ ಒಳಗಿನ ಒಂದು ಒಳಾಂಗಣವನ್ನ ಅಲಂಕರಿಸಲಾಗಿದೆ, ಅಂದಚಂದಗೊಳಿಸಲಾಗಿದೆ. ಅದ್ರ ಜೊತೆನಲ್ಲಿ ಮಠದ ಆವರಣದಲ್ಲಿನೇ ಪಕ್ಕದಲ್ಲಿ ಒಂದು ಸ್ವಲ್ಪ ಜಾಗ ಇತ್ತು. ಆ ಜಾಗದಲ್ಲಿ ಮಠದಲ್ಲಿ ಓದುವಂತಹ ಮಕ್ಕಳಿಗೆ ಒಂದು ವಿದ್ಯಾರ್ಥಿ ನಿಲಯ, ವಿದ್ಯಾರ್ಥಿ ವಸತಿ ಗೃಹ, ಒಂದು ದಾಸೋಹ ಮಾಡಲಾಗಿದೆ. ಇದುವರೆಗೆ ತುಂಬಾ ಇಕ್ಕಟ್ಟಾಗಿತ್ತು. ಹೆಚ್ಚು ವಿದ್ಯಾರ್ಥಿಗಳಿಗೂ ಕೂಡ ನಮಗೆ ಇಟ್ಕೊಳ್ಳಿಕ್ಕೆ, ಇಲ್ಲಿ ಇಟ್ಕೊಂಡು ಓದಿಸ್ಲಿಕ್ಕೆ ಅನಾನುಕೂಲ ಆಗಿತ್ತು. ಈಗ ಆ ಕಟ ಕಟ್ಟಡ ತುಂಬಾ ಚೆನ್ನಾಗಿದೆ. ನಾವು ಹೆಚ್ಚು ವಿದ್ಯಾರ್ಥಿಗಳಿಗೆ ಅವಕಾಶ ಕೊಡ್ಬೋದು. ವಿಶೇಷವಾಗಿ ಒಂದು ದಾಸೋಹ ಭವನ ಅಂತ ಮಾಡಿದೀವಿ. ಅಲ್ಲಿ ಒಂದು ಅಡಿಗೆ ಮನೆ, ಮಕ್ಕಳು ಕೂತ್ಕೊಂಡು ಪ್ರಸಾದ ಮಾಡುವಂತ ವ್ಯವಸ್ಥೆ, ಮಕ್ಕಳಿಗೆ ಇರ್ಲಿಕ್ಕೆ. ಅದ್ರ ಮೇಲೆ ಇನ್ನೊಂದು ಅಂತಸ್ತಿದೆ, ಅಲ್ಲಿ ಮಕ್ಕಳು ಓದ್ಲಿಕ್ಕೆ, ಬರೀಲಿಕ್ಕೆ ಅಥವಾ ಅವರ ಇನ್ನಿತರ ಯಾವುದೇ ಒಂದು ಪಠ್ಯ ಪಠ್ಯೇತರ ಚಟುವಟಿಕೆಗಳಿಗೂ ಕೂಡ ಅನುಕೂಲವಾಗಲಿ ಅನ್ನುವಂತ ಉದ್ದೇಶದಿಂದ ಅದನ್ನಷ್ಟು ನಿರ್ಮಾಣ ಮಾಡಿದ್ದೇವೆ.
ಇಡೀ ಮಠದ ವಾತಾವರಣ ಚೆನ್ನಾಗಾಗಿದೆ. ಒಂದು ಪ್ರಾಚೀನ ಮಠ ಒಂದು ಆಧುನಿಕ ಮಠವಾಗಿ ನಿರ್ಮಾಣಗೊಂಡಿದೆ. ಇದೇ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದರಂದು ಮಠದ ಪುನಃ ಪ್ರತಿಷ್ಠಾಪನೆ ಮತ್ತು ಇಲ್ಲಿ ಸ್ವಾಮಿ ಮಲ್ಲಿಕಾರ್ಜುನ ಸ್ವಾಮಿಯ ಪುನಃ ಪ್ರತಿಷ್ಠಾಪನಾ ಕಾರ್ಯ ನಡೀತಾ ಇದೆ. ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕು ಪೂರಕವಾದ ಕಾರ್ಯಕ್ರಮಗಳು ನಡೀತವೆ. ಇಪ್ಪತ್ತೈದಕ್ಕೆ ಪ್ರಧಾನವಾದ ಕಾರ್ಯಕ್ರಮ. ಅವತ್ತು ಬೆಳಿಗ್ಗೆನೆ ಮಲ್ಲಿಕಾರ್ಜುನ ಸ್ವಾಮಿಯ ಒಂದು ಪುನಃ ಪ್ರಾಣ ಪ್ರತಿಷ್ಠಾಪನೆ, ಕುಂಭಾಭಿಷೇಕ, ನೇತ್ರೋನ್ಮೀಲನ, ಗೋಪುರಕ್ಕೆ ಕಲಸಾರೋಹಣ ಇತ್ಯಾದಿ ಎಲ್ಲ ಕಾರ್ಯಕ್ರಮಗಳು ಕೂಡ ಇಪ್ಪತ್ತೈದನೇ ತಾರೀಕಿಗೆ ನಡೀತವೆ. ನಾವು ಇಪ್ಪತ್ತೈದಕ್ಕೇನೆ ಜನರನ್ನ ಆಹ್ವಾನಿಸ್ತಾ ಇದ್ದೀವಿ. ಬಹಳ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗೋದಿಲ್ಲ ಇದು, ಯಾಕಂದ್ರೆ ಏರಿಯಾ ಚಿಕ್ಕಪೇಟೆ ಏರಿಯಾದಲ್ಲಿ ದೊಡ್ಡ ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಹೀಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ಮಾಡೋಣ ಅಂತ ಅನ್ಕೊಂಡು ಆ ಎಲ್ಲ ತಯಾರಿಯನ್ನ ಮಾಡ್ಕೊಳ್ತಾ ಇದೀವಿ. ಎಲ್ಲರೂ ಕೂಡ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಈ ಚಿಕ್ಕಪೇಟೆಯಲ್ಲಿರ್ತಕ್ಕಂಥ ಎಲ್ಲ ಜನಗಳಿಗೂ ಖುಷಿಯಾಗಿದೆ. ಹಿರೇಮಠ ಹೇಗಿತ್ತು, ಇವಾಗ ಹೇಗಾಗಿದೆ ಅಂತ ನೋಡಿ ಜನ ಖುಷಿ ಪಡ್ತಾ ಇದ್ದಾರೆ. ಬಹಳ ಅವರು ತಮ್ಮ ಒಂದು ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಇಪ್ಪತ್ತೈದಕ್ಕೆ ಕಾರ್ಯಕ್ರಮ ನಡೀತಾ ಇದೆ. ಸ್ವಾಮೀಜಿಗಳನ್ನು ಆಹ್ವಾನ ಮಾಡಿದ್ದೀವಿ. ಆ ಯಾಕಂದ್ರೆ ಯುದ್ಧದ ವಾತಾವರಣ ಇತ್ತು, ಅಷ್ಟು ಭರ್ಜರಿಯಾಗಿ ಬೇಡ, ಧಾರ್ಮಿಕವಾಗಿ ಏನಿತ್ತೋ ಅಷ್ಟು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಧಾರ್ಮಿಕ ಈಗ ಯುದ್ಧದ ವಾತಾವರಣ ಸರಿಯಾಗಿರೋದ್ರಿಂದ ಸ್ವಾಮೀಜಿಗಳನ್ನ ಗಣ್ಯ ಗೌರವಾನ್ವಿತರನ್ನ ಆಹ್ವಾನಿಸಿ ಅವರ ಒಂದು ಸಮ್ಮುಖದಲ್ಲಿ ಈ ಒಂದು ಸ್ವಾಮಿಯ ಪುನಃ ಪ್ರತಿಷ್ಠಾಪನಾ ಕಾರ್ಯ ಮತ್ತು ಈ ಒಂದು ದಾಸೋಹ ಭವನದ ಉದ್ಘಾಟನಾ ಕಾರ್ಯಕ್ರಮ ನಡೀತಾ ಇದೆ. ಸೊ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಭಕ್ತಾದಿಗಳು ಆಗಮಿಸಿ ತಮ್ಮ ಒಂದು ಭಕ್ತಿ ಹಾಗೂ ಬುದ್ಧಿಯನ್ನು ಈ ಒಂದು ಕ್ಷೇತ್ರಕ್ಕೆ ಸಲ್ಲಿಸಬೇಕು. ಅದರ ಜೊತೆ ಜೊತೆಯಲ್ಲಿ ಅವರು ತಮ್ಮ ಒಂದು ಪುಣ್ಯವನ್ನ, ಕೃತಾರ್ ಕೃತಕೃತ್ಯತೆಯನ್ನ ಕೃತಾರ್ಥತೆಯನ್ನು ಹೊಂದಬೇಕು ಅಂತ ಈ ಸಂದರ್ಭದಲ್ಲಿ ನಾವು ತಿಳಿಸ್ತಾ ಇದ್ದೀವಿ. ಮತ್ತೊಮ್ಮೆ ಎಲ್ಲ ಭಕ್ತಾದಿಗಳಿಗೆ, ತುಮಕೂರಿನ ನಾಗರಿಕರಿಗೆ ನಾವು ಕರೆ ಕೊಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಇದು ನಿಮ್ಮ ಮಠ, ಇದು ನಿಮ್ಮ ಊರಿನ ಮಠ, ನಿಮ್ಮೂರ ಮಠ, ತುಮಕೂರು ನಿಮ್ಮ ಹಿರೇಮಠ, ತುಮಕೂರು ನಿಮ್ಮ ಊರಿನ ಹಿರೇಮಠ ಅನ್ನುವಂತಹ ಒಂದು ಅಭಿಮಾನ ಇಟ್ಕೊಂಡು ನೀವು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಇದನ್ನ ನಮ್ಮ ಇದು ನಮ್ಮ ವೈಯಕ್ತಿಕ ಆಹ್ವಾನ ಅಂತ ತಾವೆಲ್ಲ ತಿಳ್ಕೊಂಡು ಆಗಮಿಸಬೇಕು. ಈ ಮಠ ಒಂದು ಅದ್ಭುತವಾದಂತಹ ಒಂದು ಒಂದು ವೇದಿಕೆಯನ್ನು ಆಗಿ ನಿಂತ್ಕೋಬೇಕು. ಧಾರ್ಮಿಕ ವೇದಿಕೆಯಾಗಿ, ಧಾರ್ಮಿಕ ಶಕ್ತಿ ಕೇಂದ್ರವಾಗಿ, ನೈತಿಕ ಶಕ್ತಿ ಕೇಂದ್ರವಾಗಿ ನಿಂತ್ಕೋಬೇಕು ಅನ್ನುವಂಥ ನಮ್ಮ ಕನಸು. ಆ ನಿಟ್ಟಿನಲ್ಲಿ ನಾವು ತೆಗೆದುಕೊಂಡು ಹೋಗ್ತಾ ಇದೆ. ಅದಕ್ಕೆ ತಮ್ಮೆಲ್ಲರ ಸಹಾಯ, ಸಹಕಾರ, ಪ್ರೀತಿ, ವಿಶ್ವಾಸ, ಅಭಿಮಾನ, ಗೌರವ ಬೇಕು ಅಂತ ಇನ್ನೊಂದ್ಸಲ ಹೇಳ್ತಾ, ಇನ್ನೊಮ್ಮೆ ತಮ್ಮೆಲ್ಲರ ಒಂದು ಕುಟುಂಬ ಪರಿವಾರವನ್ನ ನಾವು ಅತ್ಯಂತ ಪ್ರೀತಿಯಿಂದ, ಗೌರವದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಾ ಇದ್ದೇವೆ.